ರಂಗಿ ಮನೆಯನ್ನು ಸರ್ವಜ್ಞ ಅಂದ.
ಹೌದು ಹೌದ್ರಿಪ್ಪ, ಬಹಳ ಮಾರ್ಮಿಕವಾಗಿ ಹೇಳ್ಯಾರ.
ಎಲ್ಲಿ ನನ್ನ ಆತ್ಮೀಯ ಬಂಧುಗಳೇ,
ಆಹಾ,
ಆ ಈ ಧ್ಯೇಯ ದುಡಿಸಬೇಕಾದ್ರೆ ಆ ಭಗವಂತನಲ್ಲಿ
ಹೌದಾ, ಏನು ಮಾಡ್ಬೇಕು?
ಸಿರಗಂಧದ ಕೊಟ್ಟಾಗಿ ನೆಲದಾಗ ಮಾತ್ರ
ಹೌದಾ,
ಆ ಪರಮಾತ್ಮನ ಬಳಿ ಹೋಲಕ್ ಬರ್ತದ.
ಹೌದು ಹೌದು.
ಆ ಹೊರಗಲ್ಲಿ ಹಚ್ಚಿ ನೋಡೋ ಮಾಲಾಕಿರ್ತಾನ,
ಇರ್ತಾನೆ ಇರ್ತಾನ, ಬಂಗಾರ ಬಂದ್ರು ಹೊರಗಡೆ ಹತ್ತ ಪತ್ತಾರ ಇರವನೇ.
ಪಕ್ಕ ಚೊಕ್ಕ ಬಂಗಾರ ಆಗಿತ್ತಂದ್ರೆ ಕಾಯವೇ ಖಂಡಿಸದೆ ಧ್ಯೇಯವೇ ದಂಡಿಸದೆ ಕೊಂಡೊಂಡು ಹೋಗನಾಗ ಕೈಲಾಸ ರಂಗಿ ಮನೆಯನ್ನೋ ಸರ್ವಜ್ಞ ಅಂದ.
ಆಹಾ ಆಹಾ, ಹೌದು ಹೌದ್ರಿಪ್ಪ, ಬಹಳ ಮಾರ್ಮಿಕವಾಗಿ ಹೇಳ್ಯಾರ.
ಕೈಲಾಸಕ್ಕೆ ಎಲ್ಲರಿಗೂ ಹೋಲಕ್ ಬರೋದಿಲ್ರಿ,
ಹೋಗ್ಲಿಕ್ಕೆ ಬರಂಗಿಲ್ಲ.
ಎಲ್ಲರೂ ಹೋದವ್ರಲ್ಲ.
ಅಲ್ಲ,
ಏನೋ ಎಲ್ಲರೇ ಸಾವಿರಕ್ಕೂ ಒಬ್ಬ,
ಕುಟಿ ಕಣ್ಣಾಗ ಹೂ ಬಿದ್ದಂಗ
ಸಾವಿರಕ್ಕೂ ಒಬ್ಬ ಕೈಲಾಸಕ್ಕೆ ಹೋಲಕ್ ಬರ್ತದೆ, ಎಲ್ಲರಿಗೂ ಬರೋದಿಲ್ಲ.
ಬರಂಗಿಲ್ಲ ಬರಂಗಿಲ್ಲ.
ಅದಕ್ಕಿರ್ಲಿ ನನ್ನ ಆತ್ಮೀಯ ಬಂಧುಗಳು, ಇವತ್ತಿನ ದಿವಸ
ಆಹಾ, ಹೆಂಗ ನಡೆದ್ರಿಪ್ಪ?
ಆ ನಮ್ಮ ಸಂಗೋಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘ ಮತ್ತು ಚಾಂದಕೋಟಿ ಗ್ರಾಮದ ಹಾಲಮಾಡಿ ಸತ್ಯನ ಡೊಳ್ಳಿನ ಸಂಘ ಕರೆಸಿಕೊಂಡು
ಹೌದು ಹೌದು.
ಇವತ್ತಿನ ದಿವಸ ಎರಡೂ ಮೇಳ ಕೂಡಿಸಿಕೊಂಡು
ಏನಾಗ್ಯದ್ರಿಪ್ಪ? ಎಲ್ಲಿಗೆ ಬಂದಿರಿ?
ಆ ಮತ್ತು ಭಂಡಾರ ವಿಭೂತಿ, ಭಂಡಾರ ಶ್ರೇಷ್ಠ ಏನು ವಿಭೂತಿ ಶ್ರೇಷ್ಠ ಅನ್ನುವಂತ ವಿಷಯ ಇಟ್ಟಿದ್ದೆವು.
ಹೌದು ಹೌದಲ್ಲಪ್ಪ,
ಅವ್ರು ಮಾತಾಡಿದಕ್ಕೆ ನಾವು ಹಿಡಿದು ಹಿಡಿದು ಅದನ್ನು ಮುರಿದು ಹೊತ್ತಿಟ್ಟಿದ್ದೆವು.
ಹೌದು
ಅದನ್ನೇ ವಿಷಯ ಮಾಡಿಕೊಂಡು ನಾವು ವಿಷಯ ಇಟ್ಟಿವಿ.
ಹೌದು. ಪ್ರತಿಪಾದನೆ ಮಾಡಿದಾಗ ಅದು ಹೆಂಗ್ ಮಾಡಿದ್ದೇವ್ರಿಪ್ಪ ನಾವು?
ಅವರು ಭಂಡಾರ ಹಿಡ್ಕೊಂಡು ಭಂಡಾರ ಬೆಳೆಸಿದ್ರು.
ಇಲ್ಲಿ ನಾವಿಟ್ಟು ವಿಷಯ ಏನಾಗ್ಯದ? ನಾವಿಟ್ಟು ವಿಷಯ ಏನಾಗ್ಯದ್ರಪ್ಪ?
ಏನ್ ಹೇಳಿದ್ರಿ?
ಭಂಡಾರ ಹೆಂಗ್ ಹುಟ್ಟಿತು, ಎಲ್ಲಿಂದ ಎಲ್ಲಿಗೆ ಹೋಗ್ತು ಅಂತ ಕೇಳಿವಿ.
ಹಾ, ನಾವು ಇಟ್ಟಿದ್ದ ವಿಷಯ ಹಿಂಗ,
ಮತ್ತು ವಿಭೂತಿ ಎಲ್ಲಿ ಹುಟ್ಟಿತು, ಎಲ್ಲಿಂದ ಎಲ್ಲಿಗೆ ಬತ್ತು ಅಂತ ನಾವು ಕೇಳಿವಿ.
ಅವ್ರು ಇದಕ್ಕ
ದೈಗೊಂಡಗೌಡಿಗೆ ತಂದಿಟ್ಟಾರಲ್ಲ.
ಅತ್ತಟ ದೈಗೊಂಡ ಗೌಡನ ಶ್ರೀಮಂತಿಕೆ ಬತ್ತು ಬೀರದೇವರು ಮತ್ತು ಮಾಳಿಂಗ್ರ ಕೊಟ್ರು, ಉಳಕಲ್ ಕತ್ತು
ಹಾ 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 ಬರ್ತಾನ ಸಿರ್ತಾನಾಯ್ತು.
ಶಾಪ ಕೊಟ್ರು, ಸುಟ್ಟ ಬೂದಾಯ್ತು.
ಹಾ ಹಾ,
ಇದು ನಮಗೆ ಹೇಳಬೇಡ, ಭಗವಂತನ ಬಿಡಬೇಡ ನೀವು.
ಯಾರಿಗೆ ಹೆರ್ಗಾಕ್ಬೇಕು ಹೇಳಿದ್ರು? ಹೆರ್ಗಾಕ್ಲ ಸಿದ್ದಾಪ ನೀವು.
ಎಲ್ಲಿ ಇದು ಭಗವಂತನ ಎಲ್ಲರ ಮಾಡು.
ಹಾ ಹಾ, ಹೆಸರಾಕಲ್ಲಿ ಹಾಕಿ ಹೋಗುದು.
ಹಾ, ಇದ್ದಕ್ಕಿದ್ದಾಗ ನೇರವಾಗಿ ಹೇಳ್ರಲ್ಲ, ಅದ್ರಾಗ ಏನೈತಿ?
ಇಲ್ಲೇ ಹುಟ್ಟಿತು ಭಂಡಾರ, ಭಂಡಾರ ಹಿಡ್ದಿಲ್ಲ, ಇಲ್ಲೇ ಹುಟ್ಟಿತು. ವಿಶ್ವನ್ ಮಾಸ್ತರ ಯಾರ ಮಗಪ್ಪ ಅಂತ ಕೇಳಿದ್ರೆ ಗುಂಡಪ್ಪ ಸರ್ಕಾರ ಲಕ್ಷ್ಮೀಬಾಯಿ ಹುಟ್ಟ ಹುಟ್ಟದ ಅಂತ ಹಿಂಗೆ
ನೇರವಾಗಿ ಹೇಳ್ಬಿಡುದು, ಅದ್ರಾಗ ಇರೋದು ಇನ್ನು ಬೇಕ. ದೈಗೊಂಡ ಗೌಡಗೆ ಶ್ರೀಮಂತಿಕೆ ಕೊಟ್ಟಿತ್ತು, ಹಂಗಾಯ್ತು ಹಿಂಗಾಯ್ತು ಹೇಳಬೇಡ್ರಿ. ಇದು
ಪವಾಡ ಬೇಡ, ಮುಕ್ತನಾಗ್ಬೇಕು, ಭಂಡಾರದಿಂದ ಮುಕ್ತನಾಗ್ಬೇಕು. ಮುಕ್ತನಾದವ್ರು ಬಹಳ ಮಂದಿ ಅದಾರ,
ಭಂಡಾರದಿಂದ ಮುಕ್ತಿ ಹೊಂದನ ದೇವರಾಗಿರುತ್ತೆ. ಹಿಂಗ ಒಂದು ಉದಾಹರಣೆ ಬರ್ಲಿ.
ಹುಟ್ಟಾರತ್ ನೀವು ಹೇಳು.
ಇದು ನಾವು ಇವತ್ತಿ ನಾವು ಬೆಳೆಸೋದಲ್ಲ. ಇರ್ಲಿ ಮಾಸ್ತರ, ನೀವು ಮಾತಾಡ್ಯಾರ ಮಾತಾಡಿ ಅನ್ನೋದಕ್ಕೇನು ತಪ್ಪಿಲ್ಲ.
ಹಾ ಹಾ ದೊಡ್ಡ ಮನಸ್ಸು ಮಾಡಿದ ನಂಗೆ ಆಯ್ತು, ನೀನು ಒಂದಿಟ್ಟು.
ಇರ್ಲಿ.
ಹಾ ಹಾ ಹಾ
ಆ ಈಗ ಇವತ್ತಿನಿಂದ
ವಿಭೂತಿ ಹೆಂಗ್ ಹುಟ್ಟಿತು?
ಹ್ಯಾಂಗ ಹುಟ್ಟುತ್ತೀರಪ್ಪ?
ವಿಭೂತಿ ಹುಟ್ಟಿದ್ದೆ ದಕ್ಷ ಬ್ರಹ್ಮನ ಯಜ್ಞದೊಳಗ ದ್ರಾಕ್ಷಾಯಣಿ ಯಜ್ಞಕುಂಡದಾಗ ಆಹುತಿ ಯಾರು?
ಹೌದು ಹೌದು.
ಯಜ್ಞಕುಂಡದೊಳಗ ದ್ರಾಕ್ಷಾಯಣಿ ಆಹುತಿ ಆದ ಬಳಿಕ ಪರಮಾತ್ಮ ಪಾರ್ವತಿನ ಕುರಿತು ತಪಸ್ಸು ಮಾಡ್ದ.
ತಪಸ್ಸು ಮಾಡೋದು ಎಷ್ಟೋ ಯುಗಗಳು ಹೋಗ್ಯಾವ ಮಾಡ್ಬೇಕಂದ್ರ.
ಅರವತ್ತು ಸಾವಿರ ವರ್ಷ ಹೋಗ್ಯಾವ. ಅರವತ್ತು ಸಾವಿರ ವರ್ಷ ಪರ್ವತರಾಜನ ಆಸ್ಥಾನದೊಳಗ ಅರವತ್ತು ಸಾವಿರ ವರ್ಷ ಶಕ್ತಿನ ಕುರಿತು ತಪಸ್ಸು ಮಾಡ್ಯಾನ.
ಹೌದು ಹೌದು
ಪರ್ವತರಾಜನ ಆಸ್ಥಾನದೊಳಗ ತ್ರಿಶೂಲ ಚುಚ್ಚಿ ತ್ರಿಶೂಲಕ್ಕೆ ಡಮರುಗ ಸಿಗಿಸಿ ತಪಸ್ಸು ಮಾಡ್ಯಾನ.
ಹೌದು
ಅವಾಗ ದೇವಾನ ದೇವತೆಗಳೆಲ್ಲ ಕೂಡು ಕೂಡಿ ಕಾಮನ ಕಳಿಸೋರು.
ಹೌದು ಹೌದು
ಕಾಮನ ಕಳಿಸಿ ಕಾಮಿಗೆ ಏನ್ ಮಾಡುದು? ಕಾಮದ ಬಾಣ ಮೀರಿ ಪರಮಾತ್ಮನ ಎಚ್ಚರ ಮಾಡ್ತಾ ಮೂರು ಲೋಕ ಎಲ್ಲ ಲೋಲ ಕಲ್ಲೋಲ ಆಗ್ಲಿಕ್ಕತ್ತ ಅಂತ ಹೇಳ್ದಾಕರ ಕಾಮ ಕಾಮದ ಬಾಣ ಬಿಟ್ಟ.
ಹೌದು
ಅದನ್ನ ತಿಳಿದು ಪರಮಾತ್ಮ ಕಾಮನನ್ನೇ ಸುಟ್ಟ. ಅಲ್ಲಿ ಪರ್ವತರಾಜನ ಆಸ್ಥಾನದ ಶಕ್ತಿ ಹುಟ್ಟುದು.
ಹೌದಲ್ಲಪ್ಪ.
ಕಾಮನ ಸುಟ್ಟು ಶಕ್ತಿ ಹುಟ್ಟುದು. ಶಕ್ತಿ ಬಂದು ಪರಮಾತ್ಮನ ಕೇಳ್ತಾರೆ, ದೇವ ಇದೇನ್ ಮಾಡಿದೀನಿ ಅಂದಾಕರೆ, ದೇವಿ ನನಗೆ ನಿನ್ನ ಸಲುವಾಗಿ ಮಾಡೀನಿ, ನನಗ್ ಗೊತ್ತಾಗಲಿಲ್ಲ, ನಾ ಕಾಮನ ಸುಟ್ಟೆ, ನಾ ಹುಳಾಗಿನಿ, ಇನ್ನು ಹೆಂಗ್ ಮಾಡಿ ಅಂತ ಶಕ್ತಿನ ಕೇಳ್ದ.
ಹೌದು ಹೌದು.
ಅವಾಗ ಶಕ್ತಿ ಏನು ಹೇಳ್ತಾಳ, ಅಪ್ಪ ಸುಡದರ ಸುಟ್ಟಿ ಮಾರಾಯ, ಅದೇ ಬೂದಿನೇ ಅದೇ ವಿಭೂತಿನೇ ಅದೇ ಭಸ್ಮನೇ ನಿನಗೆ ದಾನ ಮಾಡ್ಕೊಂಡು ನಿನಗೆ ಚೈತನ್ಯ ಬರ್ತದೆ ಅಂತ ಹೇಳಿ ಇಲ್ಲಿ ಹಿಂಗೆ ವಿಭೂತಿ ಹುಟ್ಟ್ಯಾದ.
ಇಲ್ಲಿ ಇವತ್ತು ಪರಮಾತ್ಮ ತಪಸ್ಸಿನ ಕೊಟ್ಟು ಅದೇ ಭೂಮಿನ ತಗೊಂಡು ಮೈ ತುಂಬ ಹಚ್ಕೊಂಡು
ಮತ್ತ ಚೈತನ್ಯ ತುಂಬಿತು.
ಅಲ್ಲಿ ಚೈತನ್ಯ ತುಂಬಿತು. ಕಾಮ ನೋಡ್ತಾನೆ ಸುಟ್ಟ ಬಸ್ನಾಗೈತು. ಇದು ಇವತ್ತಿನಿಂದ.
ಕಾಮ್ ಸುಟ್ಟು ಹೊಳ್ಳಿ ಚೈತನ್ಯ ಬತ್ತು. ಬಾಯ ಕೊಟ್ಟು ಹಗ್ಗ ಕೊಟ್ಟು ಕೈ ಕೊಟ್ಕೋಸ್ಬಾರ್ದು.
ಹೌದು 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 ಹೌದು
ಕಾಮ ಸುಟ್ಟು ಹೋಗಿತ್ತು, ಹೊಳ್ಳಿ ಚೈತನ್ಯ ಬತ್ತಲ್ಲಿ.
ಹೌದು.
ಇಲ್ಲಿ ವಿಭೂತಿ ಪ್ರಸಾದ, ಪ್ರಸಾದ ಅಂದ್ರು ಅದೇ, ವಿಭೂತಿ ಅಂದ್ರು ಅದೇ.
ಹೌದು.
ಇದು ಭಂಡಾರ ಹೆಂಗ್ ಹುಟ್ಟಿ ಯಾರನ್ನು ಉದ್ಧಾರ ಮಾಡ್ತು ಅನ್ನುವಂಥದ್ದು ಹೇಳಾರ್ದೇನೆ ಡೈರೆಕ್ಟ್ ದೈಗೊಂಡ ಗೌಡ ಹೋಗ್ಯಾರ.
ಭೈಗೊಂಡ ಗೌಡನ್ ತೊಗೊಂಡು ಹೋಗ್ರಿ.
ಇನ್ನ ಸರ್ಮುಖ ಸ್ವಾಮಿ ವಿಭೂತಿ ಹುಟ್ಟಿದ್ ಬೇರೆ ಆದವು
ಅದನ್ನು ಬೇರೆ, ಅದು ಸೈಡ್ಗೆ ಇರ್ಲ್ರಿ. ಇದನ್ನ ಹಿಂಗ್ ಹುಟ್ಟಿ ಬಂದದ ಇದು ನಮ್ಮದು ಇವತ್ತಿ. ಇಲ್ಲಿ ಭಂಡಾರ ಎಲ್ಲಿಂದ ಹುಟ್ಟಿತು
ಅನ್ನುವಂಥದ್ದು ಹೇಳಿಲ್ಲ, ಹಂಗೆ ದಾಟಿ ಹೋಗ್ಯಾರ. ಇದನ್ನು ಹೇಳ
ಹೇಳ್ತಾರ್ರಿ ಅವ್ರು. ಬ್ಯಾಡ, ನೀವ್ಯಾಕೆ ಹೇಳ್ತೀರಿ? ಎಲ್ಲ ಹೇಳಿದ್ರೆ ನಾವು ಶಾಣೆ ಅನ್ಸ್ಕೊಳ್ಳೋದು ಅವ್ರಿಗೆ.
ಶಂಕರಪ್ಪ ಹೇಳಿರ ಮಾಸ್ಟರ್ ಹೇಳ್ತಾನತ್ತ ನಾವು ನಮ್ಮ ಹಳ ಎಳ ದೇವರು
ಇರ್ಲಿ, ಈಗ ಹೇಳಿದವಲ್ಲ ಇಟ್ಟು ಇಟ್ಟೆ ಸಾಕು.
ಆಯ್ತು ಹೇಳಿ ವಿಮುಕ್ತಿದಿಂದ ಅಗಡ ಮಂದಿದ ಉದ್ಧಾರನ ಆಗ್ಯಾರ.
ಇಲ್ರಿ, ಕುಡ್ರ ಕೈಯಾಗ ಕೋಳಿ ಕೊಡಬಾರ್ದು ನಾವು.
ಹೌದು, ನಮ್ಗೆ ಹಾಳು ಹಿಡಿತಾರ.
ಹಾ, ಇನ್ನು ಎಷ್ಟೇ ಇರ್ಲಿ ಇರ್ಲಿ, ನನ್ನ ಆತ್ಮೀಯ ಇರ್ಲಿ.
ಏನ ನಿಮ್ಮ ಏನೋ ಪದ್ಯದಾಗ ಹಾಡದ್ನಲ್ಲ, ನಮ್ಮನ್ಯಾಗ ನಾವು ಮೂರು ಕೋಳಿ ಅಂತ.
ಹಾ,
ಕೋಳಿ
ಮೂರು ಕೋಳಿ ಮತ್ತು ಕಂಬದಟ್ಟು ದಮ್ಮ ಕಾಲ.
ಹೌದು ಹೌದು, ಕಂಬನೂರವೇ ಲೈಟ್ ಕಂಬದ ಇರವೆ ಕಡ್ಕೊಳ್ಳೋರ್ ಪದ್ಯ ಹಾಡೇನವ.
ಹಾ,
ಇದೇನ್ ದೊಡ್ಡದಲ್ಲ, ನರ್ಸೆಟ್ಟಿಗೆ ಹಾಡದ ಪದ್ಯ ಅದ. ಇದು ಬಿಡಿಸುದೇನ್ ದೊಡ್ಡ ಆಗದಲ್ಲ.
ಬೇಡ, ಹೋಲಿ ಸಗಾ ಸರಾಗವಾಗಿ ಹಾಡ್ಕಿ ಸಾಗಾಲಿ, ಏನ್ ಮಾಡಕ್ ಹೋಗ್ಬೇಡ್ರಿ. ನಾವ್ ಹೇಳ್ತಿದ್ದ ಅಧ್ಯಾತ್ಮ ವಿಷಯದಾಗೆ
ಹೌದು ಹೌದು.
ಏನು ಭಂಡಾರದಿಂದ ಯಾರು ಹುಟ್ಟಿದ್ರು ಅನ್ನೋದು ಹೇಳಿಲ್ಲ ಅವರು.
ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಯಾಕಂದ್ರೆ ಇದನ್ನ ಇದನ್ನ ಅಧ್ಯಾತ್ಮ ಘಟಕ ತಿಳಿರಿ ನೀವು. ಆ ಎಲ್ಲಿತರ ಹಾದ್ರೂ ದಾರಿ ಕಾಣ್ತದೆ, ಅದಕ್ಕ ಎಲ್ಲಿತರ ಹಾದ್ರೂ ಕಾಣದೆ, ಅದು ಮಂಡಾಗುದಿಲ್ಲ, ಅದು ಅದು ರಸ್ತೆ ಕಾಣುದೇ ಅದು.
ಹೌದು.
ಈಗ ಎಷ್ಟು ಕಡಿಮೆ ಅಷ್ಟೇ ತೋರಿಸೋದು ನಮ್ಮದು.
ಆಹಾ.
ಎಲ್ಲಿ ನನ್ನ ಆತ್ಮೀಯ ಬಂಧುಗಳೇ,
ಜೀವಾತ್ಮ ಅಡಿಕೇಶ್ವರ ಋಷಿ
ಇರ್ಲಿ. ಅಡಿಕೆ ಋಷಿ ಬತ್ತಲದೊಳಗೆ ಪ್ರಶ್ನೆ ಮಾಡಿದ್ದೇವೆ ನಾವು.
ಹೌದು.
ಈಗ ಅಡಿಕೇಶ್ವರ ಋಷಿ ಪರಮಾತ್ಮನ ಸೇವೆ ಮಾಡ್ಲಕತ್ತ ಹೂವು ತೆಳಗ ಬಿತ್ತು, ದಿನ ಸಾವಿರದ ಒಂದು ಹೂವು ಏರಿಸ್ತಿದ್ದ.
ಆಹಾ. ಹೌದು.
ಹೂವು ತೆಳಗ ಬಿತ್ತು, ಪಾದದ ಮೇಲೆ ಬಿತ್ತು, ಪಾದ ಕಡ್ಕೊಂಡ ಒಯ್ದು ಹಂಗೆ ಹೂವು ಏರಿಸದಪ್ಪ. ಒಂದು ಹೂ ಕಮ್ಮದಲ್ಲಿ ಒಂದಾಗ ಚಂದ ಕಡ್ಕೊಂಡು ಪರಮಾತ್ಮನ ಪಾದಿಗೆ ಅರ್ಪಣೆ ಮಾಡಿದ.
ಹೌದು.
ಅವಾಗ ಪರಮಾತ್ಮ ಪಾದಿಗೆ ಅರ್ಪಣೆ ಮಾಡಿದಾಗ ಜೀವಾತ್ಮ ಯಾವ ಸ್ಥಾನದೊಳಗೆ ಇಟ್ಟಿದ್ದ?
ಪರಮಾತ್ಮ ಪರಮಾತ್ಮನ ಗತಿಗೆ ಮ್ಯಾಗೆ ಏರ್ಸಿದ್ರು ಅವ್ರು ನಮ್ಮ ಮಳೆದವರು ಇವರು.
ಇಲ್ರಿ, ಶರೀರದೊಳಗ ಯಾವ ಸ್ಥಾನದೊಳಗೆ ಇದ್ದಾನೆ ಅಂತ ಕೇಳಿದ ನಿಮಗ.
ಪರಮಾತ್ಮನ ಗತಿಗೆ ಮ್ಯಾಗ ಇಟ್ಟಿದ್ದ ಕರೆ ನಮ್ಮ ಮಳೆದವರು ಹೇಳಿದ್ದು.
ಅದನ್ನ ಜೀವ ಚಂಡ ಕಡ್ಕೊಂಡ ಮೇಲೆ ಜೀವಾತ್ಮ ಯಾವ ಸ್ಥಾನದಾಗ ಇದ್ದಾನೆ ಅಂತ ಕೇಳಿ ಅದನ್ನ ಹೊಳ್ಳಿ ಸೇವೆ ಮಾಡ್ಲಿಕ್ಕೆ ಬರುವುದಿಲ್ಲ. ಶವ ಆಯ್ತದು, ಅಂದ್ರೆ ಹೆಣ ಆಯ್ತು.
ಕುತ್ತಿಗೆ ಕೊಯ್ಕೊಂಡು ಬಳಕ ಹೆಣ ಆಯ್ತು, ಕರೆ ಆಗ್ತದೆ ನಾವು ಗಟ್ಟಿ.
ಇದನ್ನ ಸರಿಯಾಗಿ ನಮ್ಮ ಹೇಳಿ ಬಿಡಿಸಿ ದೈವಕ್ಕೆ ಯಾಕ ಆಗ ಕಸರು ಮುಸರು ಆಗ್ಯದದು.
ಹೌದು ಹೌದು.
ನೀವು ಸಿದ್ಧ ಸಿರಿ ಮುಖದಾಗ ಕೇಳಿ, ನಾ ಸಿದ್ಧ ಸಿರಿ ಮುಖದಾಗ ಹೇಳಿ ನಿಮಗ.
ನಾವು ಸಿದ್ಧಾರ್ಥಿಗೆ ವಿಷಯ
ಸಿದ್ಧಾಂತಿಗೆ ವಿಷಯ ಅಧ್ಯಾತ್ಮಕ ತಂದು ಹೇಳತ್ ಹೇಳಿ ನಾ ನಿಮಗ.
ಹೌದು ಹೌದು, ನಾವು ಕೇಳಿದ್ದೆ ಹಿಂಗ
ಬರ್ತಿದ್ರೆ ಬರ್ತದ, ಆಗಲ್ಲ ಹೇಳ್ಬಿಡು. ಅದ್ರಾಗ ಯಾರಪ್ಪನ ಮನೆ ಕಂಡು ಹೋಗುದಿಲ್ಲ.
ಹೇಳ್ತಾರ ಹೇಳ್ತಾರ.
ಸಿದ್ಧ ಸಿರಿ ಬುಕ್ಕ ಹತ್ತೊಂಬತ್ತು ಪೇಜ್ ನನ್ನ ಬಲ್ಲಿ ಸಿದ್ಧ ಸಿರಿ ಇಲ್ಲ ಮಾಡಿ ನೀನು
ಅಲ್ಲ, ನೀವು ಇಬ್ರು ಅಣ್ಣ ತಮ್ಮ ನಮ್ ಕಾಕ ಮಗನಿಗೆ ಮಳೆ ಮಾಡ್ಬೇಕಿತ್ತೀರಿ ನೀವು.
ಎರಡು ಸೆಟ್ ನನ್ನ ಬಲ್ಲಿ ಸಿದ್ಧ ಸಿರಿ ಇಲ್ಲ ಅನ್ನೋದಿಲ್ಲ.
ಹಾ ಹಾ.
ಒಂದನೇ ಪ್ರಿಂಟ್ ಎರಡನೇ ಪ್ರಿಂಟ್ ಎರಡು ಅದಾವು.
ಹೌದು.
ಅವನ ಕೇಳಿ ನಿಮಗ ಜೀವಾತ್ಮ ಯಾವ ಸ್ಥಾನದೊಳಗೆ ಶರೀರದೊಳಗೆ ಇಟ್ಟಿದ್ದ?
ಅಡಿಕೇಶ್ವರ ಋಷಿ ಚಂದ ಹುಡ್ಕೊಂಡು ಬಳಿಕ ಜೀವಾತ್ಮ ಯಾವ ಸ್ಥಾನಕ್ಕಿತ್ತು?
ಪರಮಾತ್ಮನ ಪಾಲಿಗಿದ್ದಾನೆ ಅಂತ ಹೇಳ್ತಾರೆ. ಪರಮಾತ್ಮನ ಪಾಲಿಗೆ ಇಲ್ಲಾಕ ಬರುವುದಿಲ್ಲ. ನೇರವಾಗಿ ಗೊತ್ತಿದ್ರೆ ಹೇಳ್ರಿ, ಆಗಲ್ಲ ಅಂತ ಹೇಳ್ಬಿಡ್ರಿ.
ಹೇಳ್ತಾರೆ ಹೇಳ್ತಾರೆ ಏನಂಬುದು ಹೇಳ್ತಾರ.
ಎಲ್ಲಿ ನನ್ನ ಆತ್ಮೀಯ ಬಂದ್ರು ನನಗೊಂದು ಪ್ರಶ್ನೆ ಕೇಳ್ಯಾರ ಅವರು.
ಏನ್ ಕೇಳ್ಯಾರಿಪ್ಪ?
ಆ ಬೀರ ದೇವರ ಅರಣ್ಯಕ್ಕೆ ಹೊಂಟ,
ಆ ಅವ್ರು ಊಟ ಕಟ್ಟಿ ಹೇಳ್ಬೇಡ್ರಿ, ಶಾರ್ಟ್ ಕಟ್ ಎಲ್ಲಿ ಕರೆದು ಅಲ್ಲೇ ತೋರಿಸ್ರಿ.
ಅಲ್ಲೇ ಹೇಳ್ತೇನೆ.
ಹಾ ಹಾ.
ಬೀರ ದೇವರ ಅರಣ್ಯಕ್ಕೆ ಹೊಂಟ, ದೈತರಿಗೆ ಕಳಿಸಿದ್ದ ನಾರಾಯಣಗೌಡ ಆ ತೊಟ್ಟಿಲು ಹೊತ್ಕೊಂಡು ಒಯ್ದು ಅರಣ್ಯದೊಳಗೆ ಬಿಟ್ಟು ಬರ್ರಿ, ಆ ಕಂದನ ಹೊಡೆದು ಬರ್ರಿ,
ಹೌದಾ? ಹೌದು, ಸ್ವಾಮಿಗಳ ಬಿಟ್ಟು ಬೇರೆ ಕೇಳಿದ್ದ.
ಕಂದನ ತಲೆ ಹೊಡೆದು ಬರ್ರಿ, ರಕ್ತ ತಂದು ತೋರಿಸ್ರಿ ಅಂತ ಹೇಳಿದ್ದ.
ಹೌದು ಹೌದು.
ಅವಾಗ ನಾಲ್ಕು ಮಂದಿ ದೈತರು ಬಂದು ಆ ತೊಟ್ಟಲು ಎತ್ತಿದ್ರು ತೊಟ್ಲು ಏಳಿಲ್ಲ.
ಹೌದಾ?
ಆ ತಾಯಿ ಮಗನ ಋಣ ಬಂಧನ ಅಂತ ದಿನ ಏನು ಉಳಿದಿತ್ತು?
ಹೌದು ಹೌದು, ಈ ಮಾತು ಕೇಳ್ಯಾರ ಅವರು.
ಆ ತಾಯಿ ಬಂದು ಕೈ ಹಚ್ಚಿದಾಗ ಮಾತ್ರ ತೊಟ್ಲು ಹೇಳ್ತದ.
ಹಾ ಹಾ
ಆ ಅಂತ ಋಣಬಂಧ ಏನ ಏನು ಉಳಿದಿತ್ತು ಅಂತ ಕೇಳ್ಯಾರ.
ಹೌದು, ಕರೆಕ್ಟ್ ಕೇಳಿದ ಸತ್ಯ ಅದಲ್ಲ.
ಹಾ, ಕೇಳ್ಯಾರ, ಅಷ್ಟೇ ಉತ್ತರ ಹೇಳ್ಬೇಕು ನಾವು.
ಹೌದು, ಹೆಂಗದರಿಪ್ಪ ಉತ್ತರ?
ಆ ಇವರ ಉತ್ತರ ಹೆಂಗ?
ಹೆಂಗ್ರಿಪ್ಪ?
ಅವಾಗ ತಾಯಿ ಸೂರಮ್ಮ ದೇವಿ ಯಪ್ಪ ದೈತ, ನಿಮಗ ನನ್ನ ಮಗ ಎತ್ತಲಿಲ್ಲ.
ಏನ್ ಮಾಡ್ತಾಳೆ? ಹೌದಾ?
ಆ ನನ್ನ ಮಗನ ಜೋಡಿ ನಾಲ್ಕು ಮಾತದಾವು.
ಹೌದಾ? ಎರಡು ಮಾತದಾವು.
ಆ ಎರಡು ಮಾತವ, ಎರಡು ಮಾತು ಹೇಳಿದಾಗ ಎತ್ತದಪ್ಪ, ನಾ ಆಶೀರ್ವಾದ ಮಾಡ್ತೀನಿ ಅಂತ ಹೇಳಿ ದೈತರು ಹೇಳಿದರು.
ಹೌದು.
ಅವಾಗ ಬೀರಪ್ಪನ ತಾಯಿ ಒಂದು ಮಾತು ಹೇಳ್ತಾಳ.
ಯಾವ ಮಾತು ಹೇಳ್ತಾಳ್ರಿಪ್ಪ ಮಾತಾ?
ಬೀರಪ್ಪ, ಈ ಎಳೆದೊಳಗೆ ನನ್ನ ಹಾಲು ನೀ ಕುಡಿಲಿಲ್ಲ.
ಹೌದಾ?
ನನ್ನ ಹಾಲು ಬೀರಪ್ಪ ನೀ ಕುಡಿಲಿಲ್ಲ, ಹದಿಮೂರು ದಿವಸಕ್ಕಾಯ್ತು ಹೋಗ್ತಿ.
ಹೌದು
ಮುಂದೆ ಒಂದು ಅವತಾರದೊಳಗೆ ಹುಲಿಯಾಗಿ ಬರ್ತೀನಿ ಬೀರಪ್ಪ, ಅವಾಗ ಮಾತ್ರ ನನ್ನ ಹಾಲು ಕೊಡಗತ್ತಿ ಹೋಗ ಆರಣ್ಯಕ್ಕೆ ಆಶೀರ್ವಾದ ಮಾಡಿ ಕಳಿಸ.
ಹೌದು. ಇನ್ನೊಂದು ಮಾತೇನು ಹೇಳಿದ್ರಿಪ್ಪ?
ಇನ್ನೊಂದು ಮಾತು ತಾಯಿ ಹೇಳಿದಳು.
ಆಹಾ
ಬೀರಪ್ಪ, ಒಳಗ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಹುಟ್ಲಿ ಬೀರಪ್ಪ, ನಿನ್ನ ಹೆಸರು ಜಗತ್ತಿನೊಳಗೆ ಸಾರ್ಲಿ
ಅತೇ ಆಶೀರ್ವಾದ ಮಾಡಿದ್ರು.
ಆಶೀರ್ವಾದ ಮಗಳ ಪುಣ್ಯಾತ್ಮನಿ ಉತ್ತರ ಹಿಂಗಾದ ನಮಗ್ ತಿಳಿದದ್ದು. ನಿನ್ನ ಬೇರೆ ಇದ್ರು ಹೇಳ್ರಿ, ಅದ್ರಾಗೇನ್ ತಪ್ಪಿಲ್ಲ.
ಹೇಳ್ಬೋದಲ್ಲ, ಹೇಳ್ಬೋದು.
ಹಾ ಹೇಳ್ರಿ, ನಾವು ಜರ ಕಲ್ಕೋತೀವಿ ನಿಮ್ಮದಿಂದರೆ.
ಮತ್ ಮುಂದೆ ಹೇಳಕ್ ಬರ್ತದೆ ನಮಗಾನು.
ಹಾ ಗೊತ್ತಿದ್ರು ಹೇಳ್ರಿ, ಬೇರೆ ಏನ್ರಿ ಇದ್ರೆ ನಮಗೆ ತಿಳಿದ ನಾವು ಹೇಳಿದೆವು.
ನಮ್ಮ ಸಿದ್ಧಾಂತಿಕ ವಿಷಯ, ನಾನು ಬುಕ್ದವರಲ್ಲ.
ನಾವೇನು ಬುಕ್ ಬರಲ್ಲ, ನೀವು ಬುಕ್ದಾಗ ಕೇಳಿರ್ಬೇಕಿದ್ರೆ ನೀನು ಬುಕ್ಕ ತಗೊಂಬ ಅನ್ನೋದಿಲ್ಲ ನಾನು.
ಇಲ್ಲ ಇಲ್ಲ, ಸಿದ್ಧಾಂತಿಕ ವಿಷಯನೇ.
ಸಿದ್ಧಾಂತಿಗೆ ವಿಷಯನೇ ಕೇಳೋದು, ಆಧ್ಯಾತ್ಮದ ಪ್ರಶ್ನೆ ಮಾಡಿದ್ರು ನಿನಗ.
ಹೌದು.
ಒಂದು ಸುಂದರವಂತ ಚಾಲ್ ಹಾಡಿ ಮತ್ತೆ ನಮ್ಮ ಕಲಾವಿದರಿಗೆ ಪಾಳೆ ಕೊಡೋನು.
ಹಾಡಿ
ಮುಂದೆ ನಮ್ಮ ಮಾವ ಹೆಂಗಂಗ ಹೇಳ್ತಾನೆ ಹೇಳಿ, ಹೆಂಗಂಗ ಹಾಡ್ತಾನೆ ಹಾಡಿ.
ಹೇಳ್ತಾರೆ ಹೇಳ್ತಾರೆ. ಕಡ್ಕೊಳ್ಳೋರ್ ಪದ ಹಾಡ್ಕೆ ಮುಡ್ಗಿ ಪದ ಆತ.
ಮುಂದಿಗೆ ಪದ ಅಲ್ಲ ಮಾಮ, ಕಡ್ಕೊಳ್ದ್ರ ಪದಗಳ ಸರಿಯಾಗಿ ಬರ್ತಿದ್ರು ಹೇಳಿ ನೀನು.
ಹಾ.